ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತಿನ ವಿಡಿಯೋದಲ್ಲಿ ಒಳ್ಳೊಳ್ಳೆ, ಅಂದರೆ ತುಂಬ ಕಡಿಮೆ ಗ್ರಾಮಲ್ಲೇ ಇರುವಂತಹ ನೆಕ್ಲೆಸ್ ಕಲೆಕ್ಷನ್ಸ್ಗಳನ್ನು ಇವತ್ತು ತೋರಿಸ್ತಾ ಇದ್ದೀನಿ. ನೋಡ್ಬೋದು ನೀವು, ಫಸ್ಟ್ ಬಂದಿರುವಂತಹ ಈ ನೆಕ್ಲೆಸ್ ವೆಯ್ಟ್ ಬಂದು 11 ಗ್ರಾಮ್ ಇದೆ. 11 ಗ್ರಾಮಲ್ಲಿ ನಿಮಗೆ ಈ ನೆಕ್ಲೆಸ್ ಬಂದಿರುವಂಥದ್ದು. ತುಂಬ ಕಡಿಮೆ ಗ್ರಾಮಲ್ಲಿ ತುಂಬ ಚೆನ್ನಾಗಿರುವಂಥ, ಬ್ಯೂಟಿಫುಲ್ ಆಗಿರುವಂತಹ ನೆಕ್ಲೆಸ್ ಅಂತಲೇ ಹೇಳ್ಬೋದು. ಹಾಗೆ ಈ ನೆಕ್ಲೆಸ್ಸು ಕೂಡ ಅಷ್ಟೇ, ನಿಮಗೆ ಪೀಕಾಕ್ ಡಿಸೈನಲ್ಲಿ ಪರ್ಲ್ ಮಿಕ್ಸಲ್ಲಿ ಮಾಡಿರುವಂತಹ ಡಿಸೈನ್ ಇದು. ಹಾಗೆ ಡಾಲರಲ್ಲಿ ನಿಮಗೆ ಲಕ್ಷ್ಮಿ ಡಿಸೈನನ್ನು ಕೊಟ್ಟಿದ್ದಾರೆ. ತುಂಬ ಎಲಿಗೆಂಟಾಗಿ ಕಾಣಿಸ್ತಿದೆ ಅಂತಲೇ ಹೇಳ್ಬೋದು. ಜಸ್ಟ್ 17 ಗ್ರಾಮಲ್ಲಿ ನಿಮಗೆ ಇಷ್ಟು ಹೆವಿಯಾದ ನೆಕ್ಲೆಸ್ ಇದು, ನೋಡ್ಬೋದು ನೀವು. ಹಾಗೆ ಇನ್ನೂ ಸ್ವಲ್ಪ ಕಡಿಮೆ ಗ್ರಾಮಲ್ಲಿ ಬೇಕು ಅಂತ ಹೇಳಿದ್ರೆ, ಈ ನೆಕ್ಲೆಸ್ ವೆಯ್ಟ್ ಬಂದು ನಿಮಗೆ 14 ಗ್ರಾಮ್ ಇದೆ. 14 ಗ್ರಾಮಲ್ಲಿ ಈ ನೆಕ್ಲೆಸ್ ಬಂದಿರುವಂಥದ್ದು ನೋಡ್ಬೋದು. ನಿಮಗೆ ಮ್ಯಾಂಗೋ ಡಿಸೈನನ್ನು ಹೋಲ್ ನೆಕ್ಲೆಸಲ್ಲಿ ನಿಮಗೆ ಕೊಟ್ಟಿದ್ದಾರೆ. ಮಿಕ್ಸಲ್ಲಿ ಅಂದರೆ ಲಕ್ಷ್ಮಿ ಡಿಸೈನನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆ ಈ ನೆಕ್ಲೆಸ್ ಬಂದು ನಿಮಗೆ 13 ಗ್ರಾಮಲ್ಲಿದೆ. 13 ಗ್ರಾಮಲ್ಲಿ ನಿಮಗೆ ಈ ನೆಕ್ಲೆಸ್ ಬಂದಿರುವಂಥದ್ದು. ಇದು ಕೂಡ ಅಷ್ಟೇ, ನಿಮಗೆ ಪೀಕಾಕ್ ಡಿಸೈನು ಹಾಗೆ ಲಕ್ಷ್ಮಿ ಪೆಂಡೆಂಟ್ ಇರುವಂತಹ ನೆಕ್ಲೆಸ್ ಇದು. ತುಂಬ ಚೆನ್ನಾಗಿದೆ. ಸದ್ಯಕ್ಕೆ ಇವೆಲ್ಲ ಟ್ರೆಂಡಿಂಗಲ್ಲಿರುವಂತಹ ನೆಕ್ಲೆಸ್ಗಳು ಅಂತಲೇ ಹೇಳ್ಬೋದು. ಇವಾಗೆಲ್ಲ ಎಲ್ಲರೂ ಕೂಡ ಜಾಸ್ತಿ ಇದನ್ನೇ ಪರ್ಚೇಸ್ ಮಾಡೋದು, ಹಾಗೆ ಮಾಡಿಸ್ಕೊಳ್ಳೋದು ಕೂಡ ಇದನ್ನೇ. ಹಾಗೆ ಇದು ಕೂಡ ಅಷ್ಟೇ, ನೋಡ್ಬೋದು ನೀವು. ಟೆಂಪಲ್ ಅಂದರೆ ಲಕ್ಷ್ಮಿ ಡಾಲರಲ್ಲಿ ನಿಮಗೆ ಇದು ಕೊಟ್ಟಿದ್ದಾರೆ. ಹಾಗೆ ಅಕ್ಕಪಕ್ಕ ನಿಮಗೆ ಎಲಿಫೆಂಟ್ ಡಿಸೈನು ಹಾಗೆ ಪೀಕಾಕ್ ಡಿಸೈನಲ್ಲಿ ನಿಮಗೆ ವರ್ಕನ್ನು ಮಾಡಿದ್ದಾರೆ. ಇದ್ರ ವೆಯ್ಟ್ ಬಂದ್ಬಿಟ್ಟು ನಿಮಗೆ 17 ಗ್ರಾಮಲ್ಲಿ, 17 ಗ್ರಾಮಲ್ಲಿ ಈ ನೆಕ್ಲೆಸ್ ಬಂದಿರುವಂಥದ್ದು. ಹಾಗೆ ಸ್ವಲ್ಪ ಹೆವಿ ಆಗಿರೋರಿಗೆ ಈ ಥರ ನೆಕ್ಲೆಸ್ ಕೂಡ ನೋಡ್ಬೋದು ನೀವು. ಈ ನೆಕ್ಲೆಸ್ ವೆಯ್ಟ್ ಬಂದು 7 ಗ್ರಾಮ್ ಇದೆ, 7.5 ಗ್ರಾಮ್ ಇದೆ. 7.5 ಗ್ರಾಮಲ್ಲಿ ತುಂಬ ಸಿಂಪಲ್ ಆಗಿ ಹಾಗೆ ತುಂಬ ಚೆನ್ನಾಗಿರುವಂತಹ ನೆಕ್ಲೆಸ್ ಇದು. ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಇದು ಕೂಡ ಅಷ್ಟೇ, ನಿಮಗೆ ನೋಡ್ಬೋದು, 13 ಗ್ರಾಮಲ್ಲಿದೆ ಈ ನೆಕ್ಲೆಸ್ ವೆಯ್ಟು. ಇದು ಕೂಡ ಅಷ್ಟೇ, ನಿಮಗೆ ಮ್ಯಾಂಗೋ ಡಿಸೈನು ಹಾಗೆ ಲಕ್ಷ್ಮಿ ಡಿಸೈನಲ್ಲಿ ಹೋಲ್ ನೆಕ್ಲೆಸನ್ನು ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಂದಕ್ಕಿಂತ ಒಂದು ನೆಕ್ಲೆಸ್ಸು ತುಂಬ ಅದ್ಭುತವಾಗಿ ಇದೆ ಅಂತಲೇ ಹೇಳ್ಬೋದು. ಇದು ಕೂಡ ಅಷ್ಟೇ, ನೋಡ್ಬೋದು ನೀವು, 15 ಗ್ರಾಮಲ್ಲಿದೆ. ಇದರಲ್ಲಿ ನಿಮಗೆ ಗ್ರೀನ್ ಬೀಡ್ಸನ್ನು ಕೊಟ್ಟಿದ್ದಾರೆ. ನಿಮ್ಗೆ ಇಷ್ಟ ಆಗಿರೋ ಬೀಡ್ಸನ್ನು ನೀವು ಹಾಕ್ಸ್ಕೋಬೋದು. ಅಂದರೆ ಗ್ರೀನು ಮತ್ತು ರೆಡ್ಡು ಅಂದರೆ ರೂಬಿ ಮತ್ತು ಜೇಡ ಹೈಲೈಟ್ ಆಗಿರುತ್ತೆ. ನಿಮಗೆ ಬೇಕಾಗಿರೋದನ್ನು ನೀವು ಹಾಕಿಸ್ಕೊಬೋದು. ಹಾಗೆ ಇದು ಕೂಡ ಅಷ್ಟೇ, ಇದು ಕೂಡ 13 ಗ್ರಾಮಲ್ಲೇ ಇದೆ. ಎಲ್ಲವೂ ನಿಮಗೆ ಕಡಿಮೆ ಕಡಿಮೆ ಗ್ರಾಮಲ್ಲೇ ನಾನು ನೆಕ್ಲೆಸ್ ಡಿಸೈನ್ಸ್ಗಳನ್ನು ತೋರಿಸ್ತಾ ಇದ್ದೀನಿ. ಹೆವಿ ಅಂತಲೂ ಇಲ್ಲ, ತೀರಾ ಕಡಿಮೆ ಅಂತಲೂ ಇಲ್ಲ. ಕಡಿಮೆ ಅಂತ ಹೇಳಿದ್ರೆ 7 ಗ್ರಾಮಲ್ಲಿ ಇರುವಂತಹ ನೆಕ್ಲೆಸ್ಗಳು. ಸದ್ಯಕ್ಕೆ ನಾನು ಈ ಇದರಲ್ಲಿ ವಿಡಿಯೋದಲ್ಲಿ ಮಾಡಿರೋದೆಲ್ಲ ಇವಾಗ ಏನು ಟ್ರೆಂಡಿಂಗಲ್ಲಿ ನಡೀತಾ ಇದೆ ಆ ನೆಕ್ಲೆಸ್ ಕಲೆಕ್ಷನ್ಸ್ಗಳನ್ನು ನಿಮಗೆ ತೋರಿಸ್ತಾ ಇದ್ದೀನಿ ನಾನು. ಇದು ಕೂಡ ಅಷ್ಟೇ, ಕಾಸು ನೆಕ್ಲೆಸ್ ಆ ರೀತಿ 18 ಗ್ರಾಮಲ್ಲಿ ಬಂದಿರುವಂಥದ್ದು. ಹಾಗೆ ಇದು ಕೂಡ ಅಷ್ಟೇ, ತುಂಬ ಡಿಫ್ರೆಂಟ್ ಆಗಿದೆ. ಹಾಗೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡಿ, ವೆಯ್ಟ್ ಬಂದು ನಿಮಗೆ 19 ಗ್ರಾಮು 300 ಮಿಲಿ ಇದೆ. ಪರ್ಲು, ಸ್ಟೋನು ಎಲ್ಲನೂ ಕೂಡ, ಬೀಡ್ಸ್ ಎಲ್ಲನೂ ಯೂಸ್ ಮಾಡಿ ಮಾಡಿರುವಂತಹ ನೆಕ್ಲೆಸ್ ಇದು. ಎಲ್ಲ ಆ್ಯಂಟಿಕ್ ನೆಕ್ಲೆಸ್ಗಳು. ಇವಾಗ ಎಲ್ಲ ಕೂಡ ಆ್ಯಂಟಿಕ್ ನೆಕ್ಲೆಸ್ಗಳೇ ಟ್ರೆಂಡಿಯಲ್ಲಿರೋದು. ಎಲ್ಲರೂ ಕೂಡ ಆ್ಯಂಟಿಕ್ ನಕಾಶ್ ನೆಕ್ಲೆಸನ್ನೇ ಎಲ್ಲರೂ ಇಷ್ಟಪಟ್ಟು ಪರ್ಚೇಸ್ ಮಾಡ್ತಾ ಇರೋದು. ಸ್ವಲ್ಪ ಡಿಸೈನ್ ಚೆನ್ನಾಗಿರೋದು ಬೇಕು, ಸ್ವಲ್ಪ ಹೆವಿ ಇದ್ದರೂ ಓಕೆ ಅನ್ನೋರಿಗೆ ಈ ಥರ ನೆಕ್ಲೆಸ್ ನೋಡ್ಬೋದು ನೀವು. ಡಿಸೈನ್ ಕೂಡ ಅಷ್ಟೇ, ತುಂಬ ನಿಧಾನಕ್ಕೆ ಕೂಡ ತೋರಿಸ್ತಾ ಇದ್ದೀನಿ ನಾನು. 18-20 ಗ್ರಾಮಲ್ಲಿ ನಿಮಗೆ ಈ ನೆಕ್ಲೆಸ್ ಬರುತ್ತೆ. ತುಂಬ ಚೆನ್ನಾಗಿದೆ. ಒಂದಕ್ಕಿಂತ ಒಂದೊಂದು ತುಂಬ ಡಿಫ್ರೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ವೆರೈಟಿ ಕಲೆಕ್ಷನ್ಸ್ಗಳು ಸಿಗುತ್ತೆ. ಇವಾಗ ನೀವೇನಾದರೂ ಜ್ಯುವೆಲ್ರಿಗೆ ಹೋಯಿತು ಅಂದರೆ ನೀವು ಎಷ್ಟು ಅಂದರೆ ಸೆಲೆಕ್ಟ್ ಮಾಡೋದಕ್ಕೆ ಆಗೋದಿಲ್ಲ, ಅಷ್ಟೊಂದು ಕಲೆಕ್ಷನ್ಸ್ಗಳು ನಿಮಗೆ ಸಿಗುತ್ತೆ. ಎಲ್ಲ ಜ್ಯುವೆಲ್ರಿಗಳಲ್ಲೂ ಸಿಗುತ್ತೆ. ಇವಾಗ ಎಲ್ಲರೂ ಕೂಡ ತುಂಬಾ ಕಲೆಕ್ಷನ್ಸ್ಗಳನ್ನು ಇಟ್ಟಿದ್ದಾರೆ ಅನ್ಬೋದು. ಕಡಿಮೆ ಕಡಿಮೆ ಗ್ರಾಮಲ್ಲೇ ಒಳ್ಳೊಳ್ಳೆ ಇಯರಿಂಗ್ಸು ಆಗಿರ್ಬೋದು, ಜುಮ್ಕಾ ಡಿಸೈನ್ ಆಗಿರ್ಬೋದು, ಎಲ್ಲವೂ ಕೂಡ ನಿಮಗೆ ತುಂಬ ಚೆನ್ನಾಗಿರೋದು ತುಂಬ ಕಡಿಮೆ ಗ್ರಾಮಲ್ಲೇ ಸಿಗ್ತಿದೆ. ಆದರೆ ಗೋಲ್ಡ್ ರೇಟೇ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿದೆ. ಇದೆಲ್ಲ ಗೋಲ್ಡ್ ರೇಟ್ ಕಡಿಮೆ ಇದ್ದಾಗ ಈ ಥರ ಕಲೆಕ್ಷನ್ಸ್ ಎಲ್ಲ ಸಿಕ್ಕಿದ್ದಿದ್ರೆ ಇನ್ನೂ ಚೆನ್ನಾಗಿ ಜಾಸ್ತಿ ಜಾಸ್ತಿ ಮಾಡಿಸ್ಕೋಬೋದಿತ್ತು ಅಂತ ಅನಿಸುತ್ತೆ. ಅವಾಗೆಲ್ಲ ನೆಕ್ಲೆಸ್ ಎಲ್ಲ ಬರ್ತಾನೆ ಇರಲಿಲ್ಲ, ತುಂಬ ಕಡಿಮೆ ಗ್ರಾಮಲ್ಲೆಲ್ಲ ಇಷ್ಟೊಳ್ಳೊಳ್ಳೆ ನೆಕ್ಲೆಸ್ ಡಿಸೈನ್ಗಳು ಸಿಗ್ತಾನೆ ಇರಲಿಲ್ಲ. ಹಾಗೆ ನೋಡ್ಬೋದು ನೀವು, ಇದು ಕೂಡ ಅಷ್ಟೇ ಲಕ್ಷ್ಮೀ ಡಿಸೈನಲ್ಲಿ ನಿಮಗೆ ಕೊಟ್ಟಿರುವಂಥದ್ದು. ರೆಡ್ ಬೀಡ್ಸನ್ನು ಯೂಸ್ ಮಾಡಿದ್ದಾರೆ. 16 ಗ್ರಾಮ್, ಬರೀ 16 ಗ್ರಾಮಲ್ಲಿ ನಿಮಗೆ ಈ ನೆಕ್ಲೆಸ್ ಇದೆ. ತುಂಬ ಅದ್ಭುತವಾಗಿ ಕಾಣಿಸ್ತಿದೆ ಅಂತಲೇ ಹೇಳ್ಬೋದು. ಹಾಗೆ ಇದು ಕೂಡ ಅಷ್ಟೇ ನಿಮಗೆ ಜಸ್ಟ್ 11 ಗ್ರಾಮಲ್ಲಿದೆ. ಎಲ್ಲವೂ ಕೂಡ ಅಷ್ಟೇ 15 ಗ್ರಾಮಿಂದ ಒಳಗಡೆ ಇರೋದೇ ತುಂಬ ತೋರಿಸಿದ್ದೀನಿ ನಾನಿವತ್ತು. ನಿಮಗೇನಾದರೂ ಇಷ್ಟ ಆಯಿತು ಅಂತ ಅನಿಸಿದ್ರೆ, ಯಾವ ಡಿಸೈನ್ ಇಷ್ಟ ಆಯಿತೋ ಅದನ್ನು ಸ್ಕ್ರೀನ್ಶಾಟ್ ಇಟ್ಕೊಂಡು ನಿಮಗೆ ನಿಯರೆಸ್ಟ್ ಎಲ್ಲಿ ಸಿಗುತ್ತೋ ಅಂದರೆ ಜ್ಯುವೆಲ್ರಿ ಅಲ್ಲೇ ಕೂಡ ನೀವು ಮಾಡಿಸ್ಕೋಬೋದು. ಇಲ್ಲ ಇದೇ ಜ್ಯುವೆಲ್ರಿನಲ್ಲಿ ಬೇಕು ಅಂತ ಹೇಳಿದ್ರು ನೀವೇನಾದರೂ ಮೈಸೂರವರಾದರೆ ಇಲ್ಲೇ ಕೂಡ ಪರ್ಚೇಸ್ ಮಾಡ್ಬೋದು. ಮೈಸೂರವರೇ ಪರ್ಚೇಸ್ ಮಾಡಬೇಕು ಅಂತ ಏನೂ ಇಲ್ಲ, ನೀವು ಆನ್ಲೈನ್ ಮುಖಾಂತರ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಅವ್ರದ್ದೇ ವೆಬ್ಸೈಟ್ ಕೂಡ ಇದೆ. ಸೊ ಅದು ಅಲ್ಲಿಗೆ ನೀವು ಇಲ್ಲಾಂದರೆ ಫೋನ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ತು ಅಂದರೆ ಡೀಟೇಲ್ ಎಲ್ಲನೂ ಕೂಡ ಅವರು ಹೇಳ್ತಾರೆ. ಇದು ಕೂಡ ಅಷ್ಟೇ ನೋಡ್ಬೋದು, ಎಷ್ಟೆಷ್ಟು ಸಿಂಪಲ್ ಆಗಿರೋದು ಡಿಸೈನ್ಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ನೋಡ್ಬೋದು ನೀವು. ಕತ್ತಿಗೆ ಹಾಕಿ ಕೂಡ ತೋರಿಸ್ತಾ ಇದ್ದಾರೆ, ತುಂಬ ಚೆನ್ನಾಗಿದೆ. ಜಸ್ಟ್ ನಿಮಗೆ 17, 18, 19, 20 ಗ್ರಾಮಲ್ಲಿ ಇರುವಂತಹ ನೆಕ್ಲೆಸ್ಗಳಿವು. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ನಿಮಗೇನಾದರೂ ಒಟ್ಟಿಗೆ ದುಡ್ಡು ಕೂಡಿಸಿ ಗೋಲ್ಡ್ ತೊಗೊಳಕ್ಕಾಗಲ್ಲ ಅಂದ್ರೂ ಸ್ಕೀಮ್ಗಳ ಮುಖಾಂತರ ನೀವು ಗೋಲ್ಡನ್ನು ಪರ್ಚೇಸ್ ಮಾಡ್ಬೋದು. ಮಂತ್ಲಿ ಅಷ್ಟು ಕಟ್ಟೋದಾಗಿರ್ಬೋದು, ಆ ರೀತಿ ಪ್ಲ್ಯಾನ್ಗಳನ್ನು ಚೂಸ್ ಮಾಡೋದು ಬೆಟರ್ ಅಂತ ಅನಿಸುತ್ತೆ. ಅಂದರೆ ನಾವು ಒಟ್ಟಿಗೆ ತೊಗೊಳೋದ್ರಿಂದ ತುಂಬಾ ಬರ್ಡನ್ ಆಗ್ಬೋದು. ಕೆಲವ್ರಿಗಂತೂ ಸಿಗದೇನೂ ಇರ್ಬೋದು. ಅಷ್ಟೊಂದು ದುಡ್ಡಾ, ಒಂದು 20 ಗ್ರಾಮ್ ತೊಗೋಬೇಕು ಅಂದರೆ ಇವಾಗ ಲಕ್ಷದ ಮೇಲೇ ಆಗುತ್ತೆ. ಸೊ ಆವಾಗ ಅಷ್ಟೊಂದು ದುಡ್ಡು ಎಲ್ಲಿಂದ ತರೋದು ಅನ್ನೋರಿಗೆ ಸ್ಮಾಲ್ ಸ್ಮಾಲ್ ಸೇವಿಂಗ್ಸ್ ಇಟ್ಕೊಂಡು ನೀವು ಬೇಕಾದರೆ ಪರ್ಚೇಸ್ ಮಾಡ್ಬೋದು. ಮಂತ್ಲಿ ಸ್ಕೀಮ್ ಇರುತ್ತಲ್ಲ, ಎಲ್ಲ ಜ್ಯುವೆಲ್ರಿಗಳಲ್ಲೂ ಸಿಗುತ್ತೆ ನಿಮಗೆ. ಟ್ರಸ್ಟೆಡ್ ಜ್ಯುವೆಲ್ರಿಗಳಲ್ಲಿ ಮಾತ್ರ ನೀವು ಇನ್ವೆಸ್ಟ್ ಮಾಡೋದು ಬೆಟರ್ ಅಂತ ಅನಿಸುತ್ತೆ. ಯಾವುದಾದೋ ಜ್ಯುವೆಲ್ರಿಗೆ ಹೋಗಿ ಹಣ ಹಾಕಿಬಿಟ್ಟು ಆಮೇಲೆ ಮೋಸ ಆಗೋದು ಆ ರೀತಿ ಎಲ್ಲ ಎಷ್ಟೊಂದು ನೋಡಿರ್ತೀವಿ ಅಲ್ವಾ. ಸೊ ಕೇರ್ಫುಲ್ಲಾಗಿ ಇನ್ವೆಸ್ಟ್ ಮಾಡಿ ಅಂತಲೇ ಹೇಳ್ಬೋದು. ಯಾಕಂದರೆ ಗೋಲ್ಡ್ ತೊಗೊಳೋದಕ್ಕೆ ಬೆಸ್ಟ್ ಅದು. ನಾವು ಮಂತ್ಲಿ ಮಂತ್ಲಿ ಕಟ್ಟಿ ಒಂದು ವರ್ಷ ಆದಮೇಲೋ 2 ವರ್ಷ ಆದಮೇಲೆ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಯಾವುದಾದ್ರೂ ಒಂದು ಉಳಿಯುತ್ತೆ ಅನ್ನೋ ರೀತಿ ಇರುತ್ತೆ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. ಸೊ ಇದು ಕೂಡ ಅಷ್ಟೇ ಪರ್ಲ್ ಮಿಕ್ಸು ಹಾಗೆ ಸ್ಟೋನನ್ನು ಕೊಟ್ಟು ಬರೀ 7 ಗ್ರಾಮಲ್ಲೇ ನಿಮಗೆ ಈ ನೆಕ್ಲೆಸನ್ನು ಮಾಡಿದ್ದಾರೆ. ಸೊ ನಾನು ಇದು ಇಷ್ಟಪಡೋರಿಗೆ ಈ ಡಿಸೈನನ್ನು ತೋರಿಸ್ತೀನಿ, ಆದರೆ ಕಷ್ಟಪಟ್ಟು ತೊಗೊಳ್ಳೋರಿಗೆ ಈ ಥರ ಎಲ್ಲ ಪ್ರಿಫರ್ ಮಾಡೋದಿಲ್ಲ. ಗೋಲ್ಡಲ್ಲೇ ತೊಗೊಳ್ಳೋದು ಬೆಟರು. ಈ ಥರ ಸ್ಟೋನ್ ಆಗಿರ್ಬೋದು, ಪರ್ಲ್ ಆಗಿರ್ಬೋದು, ಆ ರೀತಿ ಏನೂ ಇಲ್ಲದೆ ಪ್ಲೇನ್ ಗೋಲ್ಡಲ್ಲೇ ತೊಗೊಳ್ಳೋದು ತುಂಬ ಚೆನ್ನಾಗಿರುತ್ತೆ. ಅದು ಬೆಟರ್ ಆಪ್ಷನ್ ಅಂತಲೇ ಹೇಳ್ಬೋದು. ಹಾಗೆ ಇದು ಕೂಡ ಅಷ್ಟೇ ನೋಡ್ಬೋದು, ಇದು ಸಿಂಪಲ್ಲಾಗಿ ತುಂಬ ಎಲಿಗೆಂಟಾಗಿ ಕಾಣಿಸ್ತಿದೆ. ಬರೀ 6 ಗ್ರಾಮಲ್ಲೇ ಇರುವಂತಹ ನೆಕ್ಲೆಸ್ಸು. ಇನ್ನೂ ಕಡಿಮೆಗೆ ಬೇಕು ಅಂತ ಹೇಳಿದರೆ ಈ ಥರ ವ್ಯಾಕ್ಸ್ ಗುಂಡುಗಳು ತಗೊಂಡು ಈ ಥರ ಕೂಡ ಮಾಡಿಸ್ಕೋಬೋದು ನೀವು. ಜಸ್ಟು 5 ಗ್ರಾಮಲ್ಲಿ ನಿಮಗೆ ಈ ನೆಕ್ಲೆಸ್ ಬಂದಿದೆ. ಎಷ್ಟು ಚೆನ್ನಾಗಿ ಹೆವಿಯಾಗೇ ಇದೆ ಅನ್ನೋ ರೀತಿಯೇ ಕಾಣಿಸ್ತಾ ಇದೆ ನೋಡಿ ಆ ರೀತಿ. ಸೊ ಹಾಗೆ ಇಲ್ಲಿ ಈ ನೆಕ್ಲೆಸ್ ಬಂತು ಅಂತ ಹೇಳಿದರೆ 20 ಗ್ರಾಮ್ ಇದೆ. ಇದರಲ್ಲೆಲ್ಲ ಮಿಕ್ಸ್ ಇದೆ, ಗೋಲ್ಡ್ ಇದೆ, ಹಾಗೆ ಪರ್ಲ್ ಬಂದಿದೆ, ಹಾಗೆ ಬೀಡ್ಸು ಕೂಡ ಕೊಟ್ಟಿದ್ದಾರೆ. ಎಲ್ಲ ಮಿಕ್ಸ್ ಆಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ ಥರ ಇಷ್ಟಪಡೋರು ತುಂಬ ಚೆನ್ನಾಗಿರ್ತಾರೆ. ಅವ್ರಿಗೆ ಇಷ್ಟ ಇತ್ತು ಅಂದರೆ ಆ ಥರ ಕೂಡ ಮಾಡಿಸ್ಕೋಬೋದು ನೀವು. ಇದು ಕೂಡ ಅಷ್ಟೇ ಪರ್ಲಲ್ಲಿ ಮಾಡಿದ್ದಾರೆ. ಇದು ಕೂಡ ಅಷ್ಟೇ ಎಷ್ಟೋ ಜನಕ್ಕೆ ಈ ಥರ ತುಂಬಾ ಇಷ್ಟ ಆಗುತ್ತೆ, ಪರ್ಲ್ ಮಿಕ್ಸು ಹಾಗೆ ಬೀಡ್ಸ್ ಮಿಕ್ಸ್ ಮಾಡಿ ಮಾಡಿಸ್ಕೊಳ್ಳೋರಿಗೆ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಜಸ್ಟ್ ನಿಮಗೆ 7 ಗ್ರಾಮಲ್ಲಿ ಈ ನೆಕ್ಲೆಸ್ ಬಂದಿದೆ. ಎಷ್ಟು ಸಿಂಪಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ, ಈಸಿಯಾಗಿ ಮಾಡಿಸ್ಕೋಬೋದು ನೀವು. ಹಾಗೆ ಸ್ವಲ್ಪ ಸ್ಟೋನ್ ಇಷ್ಟಪಡೋರ್ಗಾದರೆ ಈ ರೀತಿ ನೋಡ್ಬೋದು ನೀವು. 8 ಗ್ರಾಮಲ್ಲೇ ನಿಮಗೆ ಎಷ್ಟು ಚೆನ್ನಾಗಿದೆ ನೋಡಿ. ಸ್ಟೋನ್ ಹಾಗೆ ಪರ್ಲ್ ಯೂಸ್ ಮಾಡಿದ್ದಾರೆ. ಹಾಗೆ ಇಲ್ಲಿ ಗ್ರೀನ್ ಇದ್ದ ಸ್ಟೋನನ್ನು ಕೊಟ್ಟಿದ್ದಾರೆ ಸೆಂಟ್ರಲ್ಲಿ. ಅದರಲ್ಲಿ ರೆಡ್ಡು ಕೂಡ ಬರುತ್ತೆ, ಗ್ರೀನು ಬರುತ್ತೆ, ರೂಬಿ ಮತ್ತು ಜೇಡ. ಅಂದರೆ ಒಬ್ಬೊಬ್ಬರು ಒಂದೊಂದು ಹೆಸರ ಮೇಲೂ ಕೂಡ ಅದು ರೂಬಿ ಜೇಡ ಆಗುತ್ತೆ ಅಂತ ಅದನ್ನು ಅವರು ಪರ್ಚೇಸ್ ಮಾಡ್ತಾರೆ. ಆ ಥರ ಇದ್ದರೆ ಆ ಥರನೂ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಹಾಗೆ ಇದು ಕೂಡ ಅಷ್ಟೇ ನೋಡ್ಬೋದು ನೀವು. ಇದ್ರದ್ದು ಈ ನೆಕ್ಲೆಸ್ ವೆಯ್ಟ್ ಬಂದು ನಿಮಗೆ 16 ಗ್ರಾಮ್ ಇದೆ. 16 ಗ್ರಾಮು 360 ಮಿಲಿ ಇದೆ. ಹೆಚ್ಚು ಕಡಿಮೆನಲ್ಲಿ ನೀವು ಮಾಡಿಸ್ಕೋಬೋದು. ಇನ್ನು ಕಡಿಮೆ ಬೇಕಂದ್ರೂ ಇದೇ ಡಿಸೈನ್ ಮಾಡಿಕೊಡ್ತಾರೆ ನಿಮಗೆ. ನಾನಿಲ್ಲಿ ತೋರಿಸಿರೋ ಹಾಗೆ ಎಕ್ಸಾಕ್ಟ್ ಸೇಮ್ ಇದರಲ್ಲೇ ಮಾಡಿಸ್ಕೋಬೇಕು ಅಂತ ಏನಿಲ್ಲ. ಹೆಚ್ಚು ಕಡಿಮೆ ಬೇಕು, ಕಡಿಮೆ ಜಾಸ್ತಿ ಅಂದ್ರೂ ಕೂಡ ಮಾಡಿಕೊಡ್ತಾರೆ ಇದೇ ಡಿಸೈನಲ್ಲಿ ನಿಮಗೆ. ಅಂದರೆ ಇಲ್ಲಿ ಎಕ್ಸಾಕ್ಟು ಇಷ್ಟೇ ಗ್ರಾಮ್ಗೆ ಹೇಗೆ ಕಾಣಿಸುತ್ತೆ ಅನ್ನೋದಕ್ಕೆ ಇದು ನಾನು ತೋರಿಸ್ತಾ ಇರುವಂಥದ್ದು. ಈಗ 17 ಗ್ರಾಮ್ 250 ಮಿಲಿ ಇದೆ ಅಂದರೆ ಇದೇ ರೀತಿ ಬರುತ್ತೆ ಫಿನಿಶಿಂಗ್ ಎಲ್ಲ ನಿಮಗೆ ಹೀಗೆ ಇರುತ್ತೆ. ಸ್ವಲ್ಪ ಹೆಚ್ಚು ಕಡಿಮೆ ಅಂದರೆ ಹೆಚ್ಚು ಕಡಿಮೆ ಆಗುತ್ತೆ, ಆವಾಗ ನೀವು ನೋಡಿ ಮಾಡಿಸ್ಕೋಬೇಕಾಗತ್ತೆ. ಸೊ ಇದು 17 ಗ್ರಾಮಲ್ಲಿ ಇರುವಂತಹ ನೆಕ್ಲೆಸ್. ಇದು ರೆಡ್ಡು ಹಾಗೆ ಗ್ರೀನ್ ಇದನ್ನು ಯೂಸ್ ಮಾಡಿ ಮಾಡಿದ್ದಾರೆ. ಹಾಗೆ ನಾನು ಆಗಲೇ ಹೇಳಿಲ್ವಾ, ಸ್ಟೋನಲ್ಲಿ ಈ ಥರ ರೂಬಿನೂ ಬರುತ್ತೆ, ಜೇಡಾನು ಬರುತ್ತೆ ಅಂತ. ಇದ್ರ ನೋಡ್ಬೋದು ನೀವು, ರೂಬಿ ಹಾಕಿದ್ದಾರೆ ಅಂದರೆ ರೆಡ್ ಸ್ಟೋನನ್ನು ಯೂಸ್ ಮಾಡಿದ್ದಾರೆ. ಇದಿಷ್ಟು ಈ ಇವತ್ತಿನ ನೆಕ್ಲೆಸ್ ಕಲೆಕ್ಷನ್ ಆಗಿರುತ್ತೆ. Thank you so much.